ನಾವು ಏನು ಹೈಕೋರ್ಟ್ ಆದೇಶದಂತೆ ಏನು ಎರಡು ಸಾವಿರದ ಹದಿಮೂರು ಹದಿನೈದರಲ್ಲಿ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಕೆರೆಯನ್ನು ಇವತ್ತುವರೆಗೂ ಏನು ಡೆವಲಪ್ಮೆಂಟ್ ಮಾಡಿಲ್ಲ, ಕೆರೆ ಏನು ಜೀರ್ಣೋದ್ಧಾರ ಮಾಡಿಲ್ಲ. ನಾವು ನಾವು ಜಿಲ್ಲಾ ಪೇಟೆ ಕೆರೆ, ಕನಕಪುರ ಪೇಟೆ ಕೆರೆಯಲ್ಲಿ ಕನಕಪುರ ಪೇಟೆ ಕೆರೆಯನ್ನು ನಾವು ಜಿಲ್ಲಾಧಿಕಾರಿಗಳು, ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಸಾರಿ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ, ಎಲ್ಲ ಒತ್ತಾಯವನ್ನು ಕೂಡ ಮಾಡಿದ್ದೀವಿ, ಚಳುವಳಿಯನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಈಗ ಪೇಟೆ ಕೆರೆ ಒಳಗಡೆನೆ ಕೋರ್ಟ್ ಕಟ್ಟಿದ್ದಾರೆ ಅಂದರೆ ಕೋರ್ಟ್ ಆದೇಶನೇ ಉಲ್ಲಂಘನೆ ಮಾಡಿ ಕೋರ್ಟ್ ಕಟ್ಟಿದ್ದಾರೆ ಅಂದರೆ ನ್ಯಾಯಾಂಗ ಯಾವ ರೀತಿ ಮಾಡ್ತಾ ಇದೆ? ಅದರಲ್ಲಿ ಸರ್ಕಾರದ ಜಾಗದಲ್ಲಿ ಏನು ಹದಿನಾರು ಎಕರೆ ಇತ್ತು, ಅದ್ರಲ್ಲಿ ಕಟ್ಕೊಳ್ಳೋಕೆ ನಮ್ದೇನು ಅಡ್ಡಿ ಆತಂಕ ಇರಲಿಲ್ಲ, ಕಟ್ಕೋಬೋದಾಗಿತ್ತು. ಅವರು ಸರ್ಕಾರದಿಂದ ಕೊಟ್ಟಂತ ನಾಲ್ಕು ಎಕರೆ ಏನು ಕೋರ್ಟ್ ಕಟ್ಟಿದ್ದಾರೆ, ಆ ಕೋರ್ಟ್ ಕಟ್ಟಿದ ಜಾಗನ ಬಿಟ್ಟು ಮುಂದ್ಗಡೆ ಬಂದು ಕೆರೆ ಒಳಗಡೆ ಕಟ್ಕೊಂಡಿದ್ದಾರೆ. ಈಗ ಆ ಕೆರೆ ಜಾಗವನ್ನ ಇಪ್ಪತ್ತು ಎಕರೆ ಏನು ಕೆರೆ ಅಭಿವೃದ್ಧಿ ಪಡಿಸ್ಬೇಕಾಯ್ತು, ಅದರ ರಸ್ತೆ ಮಾಡಿ ಮತ್ತೆ ಬೇರೆ ಬೇರೆಯವ್ರಿಗೆಲ್ಲ ಜಾಗನ ತೋರಿಸ್ಕೊಟ್ಟು ಪಾರ್ಕಿಂಗ್ ಮಾಡಿಕೊಂಡು ಇದೆಲ್ಲ ಮಾಡಿದ್ದಾರೆ ವಿನಃ ಕೆರೆ ಅಭಿವೃದ್ಧಿ ಇವತ್ತವರೆಗೂ ಮಾಡಿಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ವಿ, ಮತ್ತೆ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಹೇಳಿದ್ವಿ, ಇಡೀ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಮುಖ್ಯಮಂತ್ರಿಯವರಿಗೆ ಮತ್ತೆ ಏನು ಉಪಮುಖ್ಯಮಂತ್ರಿ ಎಲ್ರಿಗೂ ಮಾಹಿತಿಯನ್ನು ತಲುಪಿಸಿದ್ವಿ. ಈಗ ಇವತ್ತು ಜಿಲ್ಲಾಧಿಕಾರಿಯವರಿಗೆ ಇದರ ನಾಡಿದ್ದು ಏನು ನೀವು ಕೆರೆ ಉದ್ಘಾಟನೆ ಮಾಡ್ತಾ ಇದ್ದೀರಿ, ಆ ಕೆರೆ ಉದ್ಘಾಟನೆ ಮಾಡ್ಬೇಕಾದ್ರೆ ಅಲ್ಲ ಅದೇ ಕೆರೆ ಒಳಗಡೆ ಏನು ಉದ್ಘಾ ಕೋರ್ಟನ್ನು ಉದ್ಘಾಟನೆ ಮಾಡಕ್ ಬರ್ತಾ ಇದ್ದೀರಿ, ಅಲ್ಲಿ ರೈತರ ಏನು ಕೆರೆ ಏನಿದೆ ಆ ಕೆರೆನ ಮೊದಲು ಸ್ವಚ್ಛಗೊಳಿಸಿ ಇರುವಷ್ಟು ಕೆರೆನ ಕ್ಲೀನಾಗಿ ಮಾಡಿ ಪಾರ್ಕಿಂಗ್ ಥರ ಮಾಡಿ ಕೆರೆ ಅಭಿವೃದ್ಧಿ ಪಡಿಸಿದ್ರೆ ಸಾರ್ವಜನಿಕರಿಗೆ ಅಂತರ್ಜಲ ಎತ್ಕೊಳ್ಳುತ್ತೆ, ಮತ್ತೆ ನೀರು ಕುಡಿಯೋದಕ್ಕೆ ಬಹಳ ಯೋಗ್ಯವಾಗಿರ್ತದೆ. ಅದನ್ನ ಇಂಪ್ರೂವ್ಮೆಂಟ್ ಮಾಡಬೇಕು. ಮತ್ತೆ ಜೊತೆಗೆ ಏನು ಅಲ್ಲಿ ಮಾರ್ಕೆಟ್ ಜಾಗ ಇತ್ತು, ಆ ಮಾರ್ಕೆಟ್ ಜಾಗನು ಕಿತ್ತಾಕಿ ಹೊಡೆದಾಕಿ ಎಲ್ಲ ಮಾಡಿ ತೋಟಗಾರಿಕೆ ಇಲಾಖೆ ರೈತರದೇ ಹೊಡೆದಾಕಿ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಕ್ಲೀನಾಗಿ ಹದಿನಾರು ಎಕರೆ ಒಳಗೆ ಏನಿದೆ ಅದು ಮಾರ್ಕೆಟು ಅದೆಲ್ಲ ಡೆವಲಪ್ ಮಾಡಬೇಕು ಅಂತ ಹೇಳಿ ಮತ್ತೆ ಏನು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕೊಟ್ಟು ಕೂಡ ಬಂದಿದ್ವಿ. ಆದರೆ ಈಗ ಪೇಟೆ ಕೆರೆ ಒಳಗೆ, ಕನಕಪುರ ಪೇಟೆ ಕೆರೆ ಒಳಗೆ ಕೋರ್ಟ್ ಕಟ್ಟಿರೋದು ಅದು ಕೆರೆ ಒಳಗಡೆನೆ ಕಟ್ಟಿದ್ದಾರೆ ವಿನಃ ಅವ್ರು ಕೊಟ್ಟಂತ ಹದಿನಾರು ಎಕರೆ ಒಳಗಡೆ ಹಿಂಭಾಗದಲ್ಲಿ ಕಟ್ಕೊಂಡಿಲ್ಲ. ಆದರೆ ನಾವು ಕೋರ್ಟ್ ಬಗ್ಗೆ ನಾವು ಮಾಹಿತಿ ಕೆಟ್ಟ ಮಾಹಿತಿ ಇವತ್ತವರೆಗೂ ಹೇಳಿಲ್ಲ, ಹೇಳೋದೂ ಇಲ್ಲ. ಕೋರ್ಟ್ ಕಟ್ಟಿದ್ದಕ್ಕೆ ಸಾರ್ವಜನಿಕರಿಗೆ ಮತ್ತೆ ಏನು ರೈತ ಬಂಧುಗಳಿಗೆ ಒಳ್ಳೇದಾಗ್ಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ಮತ್ತೆ ಕೂಡಲೇ ಏನು ಜಿಲ್ಲಾಧಿಕಾರಿಯವರು ಬಂದು ಅಲ್ಲಿ ಪೇಟೆ ಕೆರೆ ಎಷ್ಟು ಇಪ್ಪತ್ತು ಎಕರೆ ಏನಿದೆ ಅದು ಎಲ್ಲಿವರೆಗೂ ಬರ್ತದೆ ಅದನ್ನ ಕ್ಲೀನಾಗಿ ಅಳತೆ ಮಾಡಿ, ಅಳತೆ ಮಾಡಿದ್ರು ಕೂಡ ಮಾಡಿದ್ರು ಕೂಡ ಅದು ಡೆವಲಪ್ ಮಾಡ್ದೇ ಅವರ ಏನು ರಾಜಕಾರಣಿಗಳ ಒತ್ತಡದಲ್ಲಿ ಕೆರೆಯನ್ನೇ ಒತ್ತುವರಿ ಮಾಡಿಕೊಂಡು ಎಲ್ಲ ಉಪಯೋಗಿಸ್ಕೊಂಡು ಅವರೇ ಹೋಗ್ತಾ ಇದ್ದಾರೆ. ಅದನ್ನ ಜಿಲ್ಲಾಧಿಕಾರಿಗೆ ಇವತ್ತು ಮನವಿಯನ್ನು ಕೊಟ್ಟು ಕೂಡ ಕೊಟ್ಟು ನಾವು ಬಂದಿದ್ದೇವೆ.
ಈಗ.